ಕಳೆದ ವರ್ಷ ಎಂ ಪಿ ಎಲೆಕ್ಷನ್ನಲ್ಲಿ ಕೇರಳದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಎಂ ಪಿ ಆಗಿ ಮೇನಕಾ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಗೆದ್ದು ಬರ್ತಾರೆ. ಆ ಸಂದರ್ಭದಲ್ಲಿ ಕೇರಳ ಜನತೆಗೆ ಕಾಂಗ್ರೆಸ್ ಸರ್ಕಾರ ಅಘೋಷಿತವಾಗಿ ಒಂದು ಮಾತನ್ನು ಕೊಡ್ತಾರೆ. ಏನು ಮಾತನ್ನು ಕೊಡ್ತಾರೆ ಅಂದರೆ, ಬಂಡೀಪುರದಲ್ಲಿ ಈ ಹಿಂದೆ ಮೊದಲು ಹುಲಿ ಸಂರಕ್ಷಿತ ಅರಣ್ಯ ಅಂತೇಳಿ ಈ ಬಂಡೀಪುರನ ಘೋಷಣೆ ಮಾಡ್ತಾರೆ. ಇವತ್ತಿನ ಕಾಲದಿಂದ ಅಲ್ಲ, ಮೈಸೂರು ಮಹಾರಾಜರ ಕಾಲದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲೇ ಬಂಡೀಪುರ ಹುಲಿ ಸಂರಕ್ಷಣೆ, ಪ್ರಾಣಿಗಳ ಸಂರಕ್ಷಣೆಗೆ ಅಂತ ಮಾಡಿಕೊಂಡಂಥ ಒಂದು ತಾಣ ಆಗಿರುತ್ತೆ. ಹತ್ತೊಂಬತ್ತು ನೂರ ಎಂಬತ್ಮೂರು ಎಪ್ಪತ್ತ್ಮೂರರಲ್ಲಿ ಭಾರತ ಸರ್ಕಾರ ಇದನ್ನು ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಮಾಡುತ್ತೆ. ಇಡೀ ಭಾರತದಲ್ಲಿ ಐವತ್ತಾರು ಟೈಗರ್ ರಿಸರ್ವ್ ಫಾರೆಸ್ಟ್ಗಳಿದ್ದಾವೆ. ಆ ಪೈಕಿ ಬಂಡೀಪುರ ದೊಡ್ಡದು, ಎಂಟುನೂರ ಎಪ್ಪತ್ತ್ಮೂರು ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣ ಹೊಂದಿದೆ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಹುಲಿಗಳು, ಎರಡು ಸಾವಿರದ ಇಪ್ಪತ್ತ್ಮೂರರ ಸೆನ್ಸಸ್ ಪ್ರಕಾರ ನೂರೈವತ್ತು ಹುಲಿಗಳಿತ್ತು ಅಂತ ಒಂದು ವರದಿ ಹೇಳುತ್ತೆ. ತದನಂತರ ಅದನ್ನು ಮೀರಿದಂಥ ಇನ್ನೊಂದು ವರದಿ ಇನ್ನೊಂಚೂರು ಹೆಚ್ಚಾಗಿದ್ದಾವೆ ಅನ್ನೋ ಒಂದು ವಿಚಾರನ ಬೆಳಕಿಗೆ ಚೆಲ್ಲಿದ್ದಾರೆ. ಅಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಬೆಕ್ಕಿನ ಪ್ರಭೇದಕ್ಕೆ ಸೇರಿದಂಥ ಹುಲಿಗಳ ಸಂಖ್ಯೆ ಕ್ಷೀಣ ಆಗ್ತಾ ಇದೆ. ಆ ಹುಲಿಗಳನ್ನ ಸಂರಕ್ಷಣೆ ಮಾಡೋದ್ರಲ್ಲಿ ಭಾರತ ಮೇಲುಗೈ ಸಾಧಿಸ್ ಸಾಧಿಸಿದೆ. ಇಡೀ ದೇಶದಲ್ಲಿ ಸಿಕ್ಕೋ ಇಡೀ ಪ್ರಪಂಚದಲ್ಲಿರುವಷ್ಟು ಹುಲಿಗಳ ಪೈಕಿ ಎಪ್ಪತ್ತೈದು ಪರ್ಸೆಂಟ್ ಹುಲಿಗಳು ಕರ್ನಾ ಭಾರತ ದೇಶದಲ್ಲೇ ಇದ್ದಾವೆ. ಮೂರು ಸಾವಿರದ ಆರುನೂರ ಎಂಬತ್ತೆರಡು ಹುಲಿಗಳಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರ ಸಮೀಕ್ಷೆ ಪ್ರಕಾರ. ಅದರಲ್ಲಿ ಕರ್ನಾಟಕದ ಸಿಂಹಪಾಲು, ಅಂದರೆ ಎರಡನೇ ಹೆಚ್ಚು, ಐನೂರ ಇಪ್ಪತ್ನಾಲ್ಕು ಹುಲಿಗಳನ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಸೆನ್ಸಸ್ ಮಾಡ್ತೀವಿ. ಅದರಲ್ಲಿ ನೂರೈವತ್ತು ಹುಲಿಗಳು ಬಂಡೀಪುರ. ಯಾಕಂದರೆ ಈ ನಾಡಿನ ಆಸ್ತಿ ಅದು. ಇವತ್ತು ಒಂದು ರಾಜ್ಯದ ಪ್ರವಾಸ, ಒಂದು ದೇಶದ ಪ್ರವಾಸ ಅಭಿವೃದ್ಧಿ ಆಗಬೇಕು ಅಂದರೆ ಏನಾದರೂ ಒಂದು ಆದ ಕೊಡುಗೆ ಕೊಡುವಂಥದ್ದು ಈ ಹುಲಿ ಸಂರಕ್ಷಿತ ಅರಣ್ಯ ಈ ಭಾಗದಲ್ಲಿರೋದ್ರಿಂದ ಸಾಕಷ್ಟು ಪ್ರವಾಸೋದ್ಯಮಕ್ಕೆ ಉಪಯೋಗ ಆಗ್ತಾ ಇದೆ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕಾದಂಥ ಅಂಶ. ಅದ್ರ ಜೊತೆಗೆ ಕಾಡನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಇಡೀ ದೇಶದಲ್ಲಿ, ಎಸ್ಪೆಷಲಿ ನಮ್ಮ ಚಾಮರಾಜನಗರದಲ್ಲಿ, ಗುಂಡ್ಲುಪೇಟೆಯಲ್ಲಿ ನಾವು ಮೇಲ್ಗೈ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ತೀವಿ. ಇಂಥ ಸಂದರ್ಭದಲ್ಲಿ ಈಗ ಒಂದು ನಾಲ್ಕೈದು ದಿನದಲ್ಲಿ ಈ ರಾಜ್ಯದ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ.
ರಾತ್ರಿ ಕೇರಳ ಗಡಿಗೆ ಮತ್ತು ತಮಿಳುನಾಡು ಗಡಿಗೆ ಓಡಾಡಲಿಕ್ಕೆ ಸಂಚಾರ ವ್ಯವಸ್ಥೆಯನ್ನು ನಾವು ಸಂಪೂರ್ಣ ತೆರವುಗೊಳಿಸ್ತೀವಿ. ಏಳು ಗಂಟೆವರೆಗೂ, ಏಳು ಗಂಟೆಯಿಂದ ಬೆಳಗಿನ ಜಾವದವರೆಗೂ ಇದ್ದಂಥ ಏನು ತಡೆಯಾಜ್ಞೆನ ತೆರವುಗೊಳಿಸ್ತೀವಿ ಅಂತೇಳಿ ಒಂದು ಮಾಧ್ಯಮ ಮಿತ್ರರಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಬಹುಶಃ ಇದು ನನ್ನೊಬ್ಬನ ಉತ್ಕಟ ಹೆಜ್ಜೆ ಅಲ್ಲ. ಯಾಕೆಂದರೆ ಈ ನಾಡನ್ನ, ಈ ನಾಡಿನ ಸಂಸ್ಕೃತಿನ ಮತ್ತು ಈ ನಾಡನ್ನ, ಕಾಡನ್ನ ಮತ್ತು ಕಾಡು ಪ್ರಾಣಿಗಳನ್ನ ಉಳಿಸ್ಕೋಬೇಕಾದದ್ದು ಪ್ರತಿಯೊಬ್ಬರ ಆದ್ಯ ಆದ್ಯ ಕರ್ತವ್ಯ. ನೀವು ರಾಜಕೀಯ ಏನಾದರೂ ಮಾಡಿ, ರಾಜಕೀಯ ಮಾಡಲಿಕ್ಕೆ ಎಲ್ಲ ಪಕ್ಷಗಳು ಅವ್ರವ್ರದ್ದೇ ಆದಂಥ ಸಿದ್ಧಾಂತಗಳು ಇಟ್ಕೊಂಡಿದ್ದಾವೆ. ನಾನು ರಾಜಕೀಯೇತರವಾಗಿ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ಈ ನಾಡಿನ ಅಸ್ಮಿತೆ ಕಾಪಾಡಬೇಕಾಗಿದೆ. ಗುಂಡ್ಲುಪೇಟೆ ಜನತೆ ಇದನ್ನು ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅನ್ನೋ ಒಂದು ವಿಚಾರ ಕೂಡ ಅವ್ರಿಗೆ ಮನದಟ್ಟು ಮಾಡಬೇಕಾಗಿದೆ. ಯಾಕೆಂದರೆ ಈ ಹುಲಿಗಳ ಸಂರಕ್ಷಿತ ಅರಣ್ಯ ಮಾಡಿದ ಮೇಲೆ ಸಾಕಷ್ಟು ವಿಚಾರಗಳಲ್ಲಿ ಈಗ ಆಲ್ರೆಡಿ ಅಲ್ಲೇ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷಗಳು ನಡೀತಾ ಇದ್ದಾವೆ. ಆ ಸಂದರ್ಭದಲ್ಲಿ ಅರಣ್ಯ ಸಚಿವರಾಗಲಿ, ಅರಣ್ಯ ಇಲಾಖೆ ಆಗಲಿ ರೈತರುಗಳ ಮೇಲೆ ಸಾಕಷ್ಟು ದಾಳಿಗಳಾಗಿದೆ. ಕಾಡು ಪ್ರಾಣಿಗಳ ಮೇಲೆ, ಕಾಡು ಪ್ರಾಣಿಗಳಿಂದ ಜಾನುವಾರುಗಳ ಮೇಲೆ ದಾಳಿಯಾಗಿದೆ. ಆ ವಿಚಾರಗಳಲ್ಲಿ ನೀವು ಯಾವತ್ತೂ ಚಕಾರ ಎತ್ತಿದ್ದು ಯಾರು ಕಂಡಿಲ್ಲ. ನೀವು ಗೌಣ ಆಗ್ತೀರಿ. ನಿಮ್ಮ ರಾಜಕೀಯಕ್ಕೋಸ್ಕರ, ನಿಮ್ಮ ಹೈಕಮಾಂಡನ್ನು ಸಂಪ್ರೀತಗೊಳಿಸೋ ಒಂದೇ ಒಂದು ಕಾರಣಕ್ಕೋಸ್ಕರ ತಾವೇನು ಮಾಡಕ್ ಹೊರಟಿದ್ದೀರಿ, ಈ ರಾತ್ರಿನ ತೆರವುಗೊಳಿಸ್ತೀವಿ, ಅವರೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಆ ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ, ಇದು ಯಾವುದೇ ಕಾರಣಕ್ಕೂ ಈ ಗುಂಡ್ಲುಪೇಟೆಯಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಈ ವಿಚಾರವಾಗಿ ನಾವು ನೀವು ಈ ಥರ ಏನಾದರೂ ನಿರ್ಣಯ ತಗೊಳ್ಳೋವಂಥ ವಿಚಾರ ನಿಮ್ಮ ಮನಸ್ಸಿನಲ್ಲಿದ್ದರೆ ದಯವಿಟ್ಟು ಅದನ್ನು ಕೈ ಬಿಡಬೇಕು ಅಂತ ಈ ಸಮಯದಲ್ಲಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ನೀವು ಅದನ್ನು ಮೀರಿ ಏನಾದರೂ ಮಾಡಿದ್ರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಇಳಿಬೇಕಾಗತ್ತೆ. ಎಲ್ಲ ಪರಿಸರವಾದಿಗಳು ಮತ್ತು ಸಂಘ ಸಂಸ್ಥೆಗಳು, ವನ್ಯಜೀವಿ ಸಂರಕ್ಷಕರು ಎಲ್ಲರನ್ನು ಒಡಗೂಡ ಒಡಗೂಡದಂಥ ಒಂದು ತಂಡ ಇಲ್ಲಿಂದ ಬೆಂಗ್ ಗುಂಡ್ಲುಪೇಟೆಯಿಂದ ವಿಧಾನಸೌಧ ಚಲೋ ಅಂತ ಹೇಳಿ ಒಂದು ಹೋರಾಟ ಕೂಡ ಹಮ್ಮಿಕೋಬೇಕು ಅಂತ ಒಂದು ಆಲೋಚನೆ ಕೂಡ ಇದ್ದೀವಿ. ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಈ ವಿಚಾರವನ್ನ ಹಸಿರು ಹಸಿರು ಕೋರ್ಟ್ವರೆಗೂ ತಗೊಂಡೋಗೋ ಒಂದು ಪ್ರಯತ್ನದಲ್ಲಿ ಕೂಡ ನಾವಿದ್ದೀವಿ. ಹೈಕೋರ್ಟ್ಗೂ ಕೂಡ ಒಂದು ಮೊರೆ ಸಲ್ಲಿಸೋದ್ರಲ್ಲಿದ್ದೀವಿ. ದಯವಿಟ್ಟು ಇಂಥ ವಿಚಾರಗಳೇನೋ ನಿಮ್ಮ ಮನಸ್ಸಿನಲ್ಲಿದ್ದರೆ ಈ ಕೂಡಲೇ ಇದನ್ನು ಕೈ ಬಿಟ್ಟರೆ ನಿಮ್ಮ ಸರ್ಕಾರಕ್ಕೂ ಒಳ್ಳೆಯದು, ಈ ನಾಡಿಗೂ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ನಾವು ಮಾನ್ಯ ಅರಣ್ಯ ಸಚಿವರಿಗೆ ಒಂದು ಮನವಿ ಅಂತನಾದ್ರು ತಿಳ್ ತಿಳ್ಕೊಳ್ಳಿ, ಆಗ್ರಹ ಅಂತನಾದ್ರು ತಿಳ್ಕೊಳ್ಳಿ. ಈ ಸಂದರ್ಭದಲ್ಲಿ ಅವ್ರಿಗೆ ಈ ವಿಚಾರನ ಮುಟ್ಟಿಸೋ ಪ್ರಯತ್ನ ಮಾಧ್ಯಮಗಳ ಮುಖಾಂತರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಬಂಡೀಪುರ ಉಳಿಸೋ ಕಡೆಗೆ ನೀವು ಹೆಜ್ಜೆ ಇಡಬೇಕು. ಮತ್ತೆ ಇಂಥ ವಿಚಾರಗಳು ಬಂದಾಗ ಪಕ್ಷಾತೀತವಾಗಿ ಬರಬೇಕು. ಯಾಕಂದ್ರೆ ಇವತ್ತು ಗುಂಡ್ಲುಪೇಟೆಗೊಂದು ನಿಜವಾದ ಗುರುತು ಸಿಕ್ಕಿರೋದೇ ಬಂಡೀಪುರ, ಬಂಡೀಪುರ ಗುರುತು ಸಿಕ್ಕಿರೋದೇ ಹುಲಿ ಸಂರಕ್ಷಣಾ ಅರಣ್ಯ ಅಂತೇಳಿ ಮತ್ತೆ ಆ ಯೋಜನೆಯಿಂದಾಗಿ ಅಂತೇಳಿ ಅವ್ರಿಗೂ ಅರಿವಿದೆ ಅಂತ ನಾನು ಅನ್ಕೊಂತೀನಿ. ಖುದ್ದಾಗಿ ಅವರು ಕೂಡ ಈ ವಿಚಾರದಲ್ಲಿ ನಮ್ಮ ಜೊತೆ ಮುಂದಿನ ದಿನಗಳಲ್ಲಿ ಸರ್ಕಾರ ಏನಾದ್ರು ಇದು ವಿರುದ್ಧವಾಗಿ ಹೋದಂಥ ಸಂದರ್ಭದಲ್ಲಿ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಮತ್ತೆ ಈ ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಿಂತು ನಾಯಕತ್ವ ವಹಿಸ್ಕೋಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ಆಹ್ವಾನ ಪ್ರಯತ್ನ ಆಹ್ವಾನ ಮಾಡೋದ್ರಲ್ಲಿ ನಾವು ಪ್ರಮುಖ ಪಾತ್ರ ವಹಿಸ್ಲಿಕ್ಕೆ ಕರೀತಾ ಇದ್ದೀವಿ.
ಸರ್, ಈಗ ಬಂಡಿ
ಕೂಡ ಕೊಟ್ಟಿದ್ದೆ. ಅದ್ರ ಬಗ್ಗೆ ಒಂದು ಚರ್ಚೆ ಮಾಡ್ಲಿಕ್ಕೆ ಎಸ್ ಪಿ ಅವರು ಕೂಡ ನಾನೊಂದು ಬರ್ದಿದ್ದೆ. ಮತ್ತೆ ಡಿ ಸಿ ಎಫ್ ಹಿಂದೆ ಇದ್ದಂಥ ರವೀಂದ್ರ ಅಂತ ಹೇಳಿ ಅರಣ್ಯ ಅಧಿಕಾರಿ ಕೂಡ ಇದ್ರು, ಅವರು ಕೂಡ ಈ ವಿಚಾರವಾಗಿ ಗಮನಕ್ಕೆ ತಂದಿದ್ದೆ. ಮುಂದಿನ ದಿನಗಳಲ್ಲಿ ಮನುಷ್ಯ ಮತ್ತೆ ವನ್ಯಜೀವಿಗಳ ಸಂಘರ್ಷಕ್ಕೆ ದಾರಿ ಮಾಡಿಕೊಡೋದು ಬೇಡ. ಅವ್ರು ಕಾನೂನು ಮಿತಿಲಿ ಏನಾದ್ರು ಮಾಡೋಗಿದ್ರೆ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಲಿ. ಕಾನೂನನ್ನ ಮೀರಿ ಯಾರು ದೊಡ್ಡವರಲ್ಲ, ಅದಕ್ಕೊಂದು ಅವಕಾಶ ಇದ್ರೆ ಮಾಡಿಕೊಡ್ಲಿ. ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಅವನ್ನ ತೆರವುಗೊಳಿಸುವಂಥ ಪ್ರಯತ್ನನ ಸರ್ಕಾರ ಮಾಡಬೇಕಾಗುತ್ತೆ.